ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇರೋ Arun Kumar Edutech YouTube channel. So ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇವತ್ತಿನ ವಿಡಿಯೋ ಟಾಪಿಕ್ ಬಂದ್ಬಿಟ್ಟು, ಸೊ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಸೊ ಎಲ್ಲಿ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ, ಸೊ ಅದರದೆಲ್ಲ ಏನೇನು ಷರತ್ತುಗಳಿವೆ, ಸೊ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ರೈಟ್. ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಸೊ 31/7/2024ರಂದು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿರ್ತಾರೆ. ಸೊ ರಾಯಚೂರು ವಿಶ್ವವಿದ್ಯಾಲಯದಲ್ಲಿ ಖಾಲಿ ಇರುವ ಕಲ್ಯಾಣ ಕರ್ನಾಟಕ ವೃಂದದಲ್ಲಿರುವ 371J ಒಟ್ಟು 18 ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಸೊ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳ ನೇಮಕಾತಿಗೆ ಅರ್ಹತೆಯನ್ನು ಪಡೆಯಲು ಪರೀಕ್ಷಾ ಪ್ರಾಧಿಕಾರವು ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಬೇಕು ಅಂತ ಸೊ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ರೈಟ್. ಸೊ ಇಲ್ಲಿ ನಮಗೆ ಸಹಾಯಕ ಪ್ರಾಧ್ಯಾಪಕರ ಹುದ್ದೆ ಇರುತ್ತೆ. ಒಟ್ಟು 18 ಹುದ್ದೆಗಳ ಸಂಖ್ಯೆ. ಸೊ ವೇತನ ಶ್ರೇಣಿ ಬಂದ್ಬಿಟ್ಟು ಬೇಸಿಕ್ 57,700ರಿಂದ 1,82,400ರವರೆಗೂ ಸೊ ನಿಮಗೆ ವೇತನ ಶ್ರೇಣಿ ಇರುತ್ತೆ. ಸೊ ಅದೇ ರೀತಿ ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ಸೊ ಈ ಅಧಿಸೂಚನೆಯಿಂದ ಪ್ರಕಟಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ಪಿಂಚಣಿ ಸೌಲಭ್ಯ ಬಂದ್ಬಿಟ್ಟು ಸೊ ನ್ಯೂ ಪೆನ್ಷನ್ ಸ್ಕೀಮ್ ಇರುತ್ತೆ. ಸೊ ಯಾವುದೇ ರೀತಿಯಾದಂಥ ಗರಿಷ್ಠ ವಯೋಮಿತಿ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ಯಾವ್ಯಾವೆಲ್ಲ ಸಬ್ಜೆಕ್ಟ್ಸ್ಗೆ ಎಷ್ಟೆಷ್ಟು ಪೋಸ್ಟ್ ಇದ್ದಾವೆ ಅಂತಂತಂದರೆ, ಇಲ್ಲಿ ನಿಮಗೆ ಸಬ್ಜೆಕ್ಟ್ಸ್ನ ಕೊಟ್ಟಿದ್ದಾರೆ, ಜೊತೆಗೆ ನಂಬರ್ ಆಫ್ ಪೋಸ್ಟ್, ಎಷ್ಟು ಪೋಸ್ಟ್ ಇದ್ದಾವೆ ಅಂತ ಕೊಟ್ಟಿದ್ದಾರೆ. ಸೊ ಕೆಮಿಸ್ಟ್ರಿ ಬಂದ್ಬಿಟ್ಟು ಒಂದು SC ಕ್ಯಾಟಗರಿಗೆ, ಒಂದು ಜನರಲ್ ಮೆರಿಟಿಗೆ. ಅದೇ ರೀತಿ ಎಕನಾಮಿಕ್ಸ್ ಒಂದು SC category, ಒಂದು ಜನರಲ್ ಮೆರಿಟ್. ಇಂಗ್ಲೀಷ್ ಕೂಡ same, history, mathematics, physics, political science, social work, sociology. So ಎಲ್ಲ ಒಂದು ಸಬ್ಜೆಕ್ಟಿಗೂ ಕೂಡ 9 ಪೋಸ್ಟು SC ಕ್ಯಾಟಗರಿಯವರಿಗಿದೆ. ಸೊ ಒಂದು ಪೋಸ್ಟು ಜನರಲ್ ಕ್ಯಾಟಗರಿಯವ್ರಿಗಿದೆ. ಅಂದರೆ ಸೊ 9 SC ಅವ್ರಿಗೆ, 9 ಜನರಲ್ ಮೆರಿಟ್ನವ್ರಿಗೆ ಇದೆ ಪ್ರತಿಯೊಂದು ಸಬ್ಜೆಕ್ಟಲ್ಲೂ ಕೂಡ. ರೈಟ್. ಸೊ ಯಾರೆಲ್ಲ ಈ ಒಂದು ಹುದ್ದೆಗೆ ಅರ್ಹತೆ ಇದೆ, ಸೊ ನೀವು ಕೂಡ ಅಪ್ಲೈ ಮಾಡ್ಕೋಬೋದು. ರೈಟ್. ಸೊ ಅರ್ಜಿ ಸಲ್ಲಿಸುವ ವಿಧಾನ ಹೇಗಪ್ಪ ಅಂತಂದರೆ, ಸೊ ನಾವು KA ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಸೊ ಒಮ್ಮೆ ಏನಾದರೂ ನೀವು ಮಾಹಿತಿಯನ್ನು ಕೊಟ್ಟಲ್ಲಿ ಸೊ ಅದನ್ನ ತಿದ್ದುಪಡಿ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಸೊ ಇದು ನಿಮಗೆ ಎಕ್ಸಾಮ್ ಮುಖಾಂತರ ನಿಮಗೆ ಪರೀಕ್ಷೆ ನಡೆಯುತ್ತೆ. ಸೊ ಎಕ್ಸಾಮ್ ಮುಖಾಂತರ ನಿಮಗೆ ಒಂದು ನಾವು ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ರೈಟ್. ಸೊ ಆನ್ಲೈನ್ ಅರ್ಜಿ ಪ್ರಾರಂಭವಾಗೋ ದಿನಾಂಕ ಬಂದ್ಬಿಟ್ಟು ಸೊ 5/8/2024 ಬೆಳಗ್ಗೆ 11ರಿಂದ ಪ್ರಾರಂಭ ಆಗುತ್ತೆ. ಸೊ ಅದೇ ರೀತಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 25/8/2024ರಿಂದ ಕೊನೆಯಾಗುತ್ತೆ. ಸೊ ಶುಲ್ಕ ಪಾವತಿ ಮಾಡಲು ಕೊನೆಯ ದಿನಾಂಕ 27/8/2024. ಸೊ ಅದೇ ರೀತಿ ಪರೀಕ್ಷಾ ದಿನಾಂಕ ಬಂದ್ಬಿಟ್ಟು 3/10/2024 ಮತ್ತು 4/10/2024ರಂದು ಎಕ್ಸಾಮ್ಸ್ ನಡೆಯುತ್ತೆ ಅಂತ ಹೇಳಿದ್ದಾರೆ.
ರೈಟ್. ಸೊ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಭರ್ತಿ ಮಾಡಲು ಮೊದಲು ಅರ್ಹತೆಗೆ ಸಂಬಂಧಿಸಿದ ಎಲ್ಲ ಸೂಚನೆಗಳನ್ನು ಓದಿಕೊಳ್ಳತಕ್ಕದ್ದು. ಸೊ ನೋಡಿರೋ ಸೂಚನೆಗಳ ಅನ್ವಯ ಅರ್ಜಿಯನ್ನು ಭರ್ತಿ ಮಾಡತಕ್ಕದ್ದು. ತಪ್ಪು ಅಥವಾ ಸುಳ್ಳು ಮಾಹಿತಿಗಳನ್ನು ಅರ್ಜಿ ನೀಡಿದಲ್ಲಿ ಸೊ ಆ ಅಭ್ಯರ್ಥಿತನವನ್ನು ರದ್ದುಗೊಳಿಸುತ್ತೇವೆ ಅಂತ ಹೇಳಿದ್ದಾರೆ. ರೈಟ್. ಸೊ ನಾವು ಶುಲ್ಕವನ್ನು ಆನ್ಲೈನ್ ಮೂಲಕ ಪಾವತಿ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಸಾಮಾನ್ಯ ಅಭ್ಯರ್ಥಿಗಳು ಮತ್ತು 2A, 2B, 3A, 3B ಅವರಿಗೆ 2000 ರೂಪಾಯಿ ಶುಲ್ಕ ಇದೆ. ಸೊ ಅದೇ ರೀತಿ SC, ST, ಪ್ರವರ್ಗ 1, ಮಾಜಿ ಸೈನಿಕ ಮತ್ತು ವಿಕಲಚೇತನ ಅಭ್ಯರ್ಥಿಗಳಿಗೆ 1000 ರೂಪಾಯಿ ನಿಗದಿಯನ್ನು ಪಡಿಸಿದ್ದಾರೆ. ಓಕೆ. ಸೊ ವಿಕಲಚೇತನ ಅಭ್ಯರ್ಥಿಗಳು ಎಂದರೆ 40%ಕ್ಕಿಂತ ಹೆಚ್ಚು ಅಂಗವಿಕಲತೆ ಹೊಂದಿರುವ ಅಭ್ಯರ್ಥಿಗಳಾಗಿರಬೇಕು. ಆಮೇಲೆ ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಪ್ರಮಾಣ ಪತ್ರವನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ. ಸೊ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಆಯ್ಕೆ ವಿಧಾನ ಯಾವ ಥರ ಇರುತ್ತೆ ಅಂತಂದರೆ, OMR sheet ಮುಖಾಂತರ ನಮಗೆ ಎಕ್ಸಾಮ್ಸ್ನ ನಡೆಯುತ್ತೆ. ಸೊ ಸ್ಪರ್ಧಾತ್ಮಕ ಪರೀಕ್ಷೆಗಳು ಎಲ್ಲೆಲ್ಲಿ ನಡೀತಾವೆ ಅಂತಂದರೆ, ಸೊ ಬೆಂಗಳೂರು, ಧಾರವಾಡ, ಕಲಬುರಗಿ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಸ್ತಾ ಇದ್ದಾರೆ. ಸೊ ಇದಕ್ಕೆ ನೀವು ಯಾವುದಾದ್ರೂ ಒಂದು ನಿಮ್ಮ ಗುರುತಿನ ಚೀಟಿಯನ್ನು ತೊಗೊಂಡು ಹೋಗಬೇಕು, ಜೊತೆಗೆ ಒಂದು ನಿಮ್ಮದು ಹಾಲ್ ಟಿಕೆಟ್. ರೈಟ್. ಸೊ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ವಿವರ ಯಾವ ಥರ ಇರುತ್ತೆ ಅಂತಂದರೆ, so first one general paper ಆಗಿರುತ್ತೆ, compulsory paper. So research methodology ಮೇಲೆ 25 ಮಾರ್ಕ್ಸು, ರೀಸನಿಂಗ್ ಮೇಲೆ 25 marks, current affairs general knowledge ಮೇಲೆ 25 ಮಾರ್ಕ್ಸು ಮತ್ತು ಜನರಲ್ ಇಂಗ್ಲೀಷ್ ಮತ್ತು ಕನ್ನಡದ ಮೇಲೆ 25 ಮಾರ್ಕ್ಸ್ ಇರುತ್ತೆ. Total 100 marks. So duration ಬಂದ್ಬಿಟ್ಟು 2 ಅವರ್ಸ್ ಇರುತ್ತೆ. ಸೊ ಅದೇ ರೀತಿ ಸೆಕೆಂಡ್ ಪೇಪರ್ ಬಂದ್ಬಿಟ್ಟು ಸ್ಪೆಸಿಫಿಕ್ ಪೇಪರ್, ನಮ್ಮದು ಯಾವ ಸಬ್ಜೆಕ್ಟಿಗೆ ನಾವು ಅಪ್ಲೈ ಮಾಡಿರ್ತೇವೆ, ಸೊ ಅದು ಕೂಡ 100 ಮಾರ್ಕ್ಸಿಗಿರುತ್ತೆ. ಸೊ ಇದು ಕೂಡ 2 ಅವರ್ ನಿಮಗೆ ಟೈಮಿಂಗ್ ಇರುತ್ತೆ. ಸೊ ಟೋಟಲ್ ಬಂದ್ಬಿಟ್ಟು 200 ಮಾರ್ಕ್ಸ್. ಸೊ 200 ಮಾರ್ಕ್ಸ್ಗೆ ಟೋಟಲ್ 50 ಮಾರ್ಕ್ಸ್ ಆ್ಯಾವ್ರೇಜ್ ಮಾರ್ಕ್ಸ್ ಆಗಿರುತ್ತೆ. ಸೊ ಅದೇ ರೀತಿ ಇಲ್ಲಿ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ. ಅದೇ ರೀತಿ ನಿಮಗೆ ನೆಗೆಟಿವ್ ಕ್ವಶನ್ಸ್ ಕೂಡ ಇರುತ್ತೆ. ನೆಗೆಟಿವ್ ಅಂಕಗಳನ್ನು ತೆಗೀತಾರೆ. ಸೊ ಅಂದರೆ ನೀವು 4 ತಪ್ಪು ಉತ್ತರಗಳನ್ನು ಕೊಟ್ಟರೆ ನಿಮ್ಮ ಒಂದು ಅಂಕಗಳು ಕಡಿತ ಆಗುತ್ತೆ. ಸೊ ಇದು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಅನ್ಕೋತೀನಿ. ರೈಟ್. ಸೊ ಅದೇ ರೀತಿ ಯಾವ್ಯಾವ ಸಬ್ಜೆಕ್ಟ್ಸು ಯಾವ್ಯಾವ ಮೀಡಿಯಮಲ್ಲಿ ನಿಮಗೆ ಕ್ವಶನ್ ಪೇಪರ್ ಸಿಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಕೆಮಿಸ್ಟ್ರಿ ಅವರಿಗೆ ಇಂಗ್ಲೀಷಲ್ಲಿ, economics English and Kannada, English ಇಂಗ್ಲೀಷಲ್ಲೇ ಇರುತ್ತೆ. ಹಿಸ್ಟ್ರಿ ಮತ್ತು ಆರ್ಚಿಯಾಲಜಿ ಸೊ ಇಂಗ್ಲೀಷ್ ಕನ್ನಡದಲ್ಲಿರುತ್ತೆ. ಮ್ಯಾಥಮೆಟಿಕ್ಸ್ ಇಂಗ್ಲೀಷಲ್ಲೇ ಇರುತ್ತೆ. ಫಿಸಿಕ್ಸ್ ಇಂಗ್ಲೀಷಲ್ಲೇ ಇರುತ್ತೆ. ಪೊಲಿಟಿಕಲ್ ಸೈನ್ಸ್, ಸೋಷಿಯಲ್ ವರ್ಕ್ ಮತ್ತು ಸೋಷಿಯಾಲಜಿ ಕೂಡ ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಎರಡು ಥರ ಇರುತ್ತೆ. ಸೊ ಆಯ್ಕೆಯ ಷರತ್ತುಗಳು ಏನಪ್ಪ ಅಂತಂದರೆ, ಸೊ ಭಾರತೀಯ ನಾಗರಿಕನಾಗಿರಬೇಕು, ಸೊ ಜೀವಂತವಾಗಿ ಇರಬೇಕು, ಸೊ ಒಬ್ಬ ಜೀವಂತ ಪತ್ನಿಗಿಂತ ಹೆಚ್ಚು ಮಂದಿ ಪತ್ನಿಯರನ್ನು ಹೊಂದಿರಬಾರ್ದು ಅಂತ ಕಂಡೀಷನ್ ಇದೆ. ಸೊ ಅದೇ ರೀತಿ ಮಾನಸಿಕ ಅಸ್ವಸ್ಥ ಆಗಿರ್ಬಾರ್ದು.
ಸೊ ಎಲ್ಲ ಷರತ್ತುಗಳನ್ನು ಹೊಂದಿರಬೇಕು ಅಂತ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಜೊತೆಗೆ ಮಾಜಿ ಸೈನಿಕರಾಗಿದ್ದಲ್ಲಿ ಸೊ ಆ ಒಂದು ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಸೊ ಅದೇ ರೀತಿ ನೀವು ಗ್ರಾಮೀಣ ಅಭ್ಯರ್ಥಿಯಾಗಿದ್ರೆ ಅಂತಂದರೆ, ಸೊ ಗ್ರಾಮೀಣ ಅಭ್ಯರ್ಥಿಯ ಒಂದು ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಕನ್ನಡ ಮಾಧ್ಯಮದಲ್ಲಿ ಇದ್ದರೆ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಇರಬೇಕು. ಸೊ ವಿಕಲಚೇತನ ಅಭ್ಯರ್ಥಿಯಾಗಿದ್ದರೆ ವಿಕಲಚೇತನ ಅಭ್ಯರ್ಥಿಯ ಒಂದು ಪ್ರಮಾಣ ಪತ್ರ ಇರಬೇಕು. ಸೊ ಅದೇ ರೀತಿ 371 ಏನಾದರೂ ಅಪ್ಲೈ ಮಾಡ್ತಾಯಿದ್ರಿ ಅಂತಂದರೆ, ಸೊ 371 ಕೂಡ ನೀವು ಇಲ್ಲಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಸೊ ಇನ್ ಕೇಸ್ ಸರ್ಕಾರಿ ನೌಕರಿಯಲ್ಲಿದ್ದರೆ ಸರ್ಕಾರಿ ನೌಕರಿಯಲ್ಲಿ NOCಯನ್ನು ತೆಗೆಸ್ಕೊಂಡು ನೀವು ಅದನ್ನು ಕೂಡ ಅಪ್ಲೈ ಮಾಡ್ಬೋದು. ಸೊ ತೃತೀಯ ಲಿಂಗದ ಅಭ್ಯರ್ಥಿಯಾಗಿದ್ದರೆ, ಸೊ ಅದು ಒಂದು ಸರ್ಟಿಫಿಕೇಟ್ನ ಕೂಡ ನೀವು ಅಪ್ಲೈ ಮಾಡಬೇಕಿಲ್ಲಿ. ಸೊ ಅದೇ ರೀತಿ ಪ್ರಾಧಿಕಾರವು ಅಭ್ಯರ್ಥಿಗಳೊಂದಿಗೆ ಯಾವುದೇ ಪತ್ರ ವ್ಯವಹಾರವನ್ನು ನಡೆಯುವುದಿಲ್ಲ. ಆದ್ದರಿಂದ ಅಭ್ಯರ್ಥಿಗಳು ಅರ್ಜಿ ಮೂಲಕ ಜಾಗರೂಕತೆಯಿಂದ ಭರ್ತಿ ಮಾಡತಕ್ಕದ್ದು. ಸೊ ವಿಳಾಸ ಬದಲಾವಣೆ ಮತ್ತು ಯಾವುದಾದ್ರೂ ಒಂದು ಲಿಖಿತ ಮನವಿಯ ಮೂಲಕ ನೀವು ಒಂದು ಪ್ರಾಧಿಕಾರದೊಂದಿಗೆ ನಾವು ವ್ಯವಹಾರವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅರ್ಜಿ ಹಾಕಬೇಕಾದ್ರೆ ಸೊ ಕರೆಕ್ಟಾಗಿ ಅರ್ಜಿಯನ್ನು ಹಾಕಬೇಕು. ಸೊ ಅದೇ ರೀತಿ ಅರ್ಜಿ ಸಂಖ್ಯೆ ಮತ್ತು ಹುದ್ದೆಯ ವಿಷಯವನ್ನು ಕಡ್ಡಾಯವಾಗಿ ನಮೂದನೆ ಮಾಡ್ಕೋಬೇಕು. ಸೊ ಅಭ್ಯರ್ಥಿಯ ಪೂರ್ಣ ಹೆಸರು ಮತ್ತು ಅರ್ಜಿ ನಮೂನೆಯಲ್ಲಿರುವ ಅಂಚೆ ವಿಳಾಸ ಕರೆಕ್ಟಾಗಿರಬೇಕು ಅಂತ ಹೇಳಿ ಪ್ರಾಧಿಕಾರದವರು ಹೇಳಿದ್ದಾರೆ. ರೈಟ್. ಸೊ ಇಲ್ಲಿ ನಿಮಗೆ ಯಾವ ಥರ ಪ್ರಮುಖವಾದ ಸೂಚನೆಗಳಿದಾವೆ ಅಂತ ನೀವು ಓದ್ಕೊಳ್ಳಿ. ರೈಟ್. ಸೊ ಇಲ್ಲಿ ನೀವು ಆನ್ಲೈನ್ ಮುಖಾಂತರ ಮಾತ್ರ ನಾವು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನಿಮಗೆ ಅವಕಾಶ ಇದೆ. ಸೊ KEA, Karnataka examination ಅಥಾರಿಟಿಯವರು ಈ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಾಯಿದ್ದಾರೆ. ಸೊ ಇದನ್ನು ನೀವು ಅಪ್ಲೈ ಮಾಡಲಿಕ್ಕೆ ಒಂದು ಸುವರ್ಣ ಅವಕಾಶ ಇದೆ. 18 ಪೋಸ್ಟ್ ಇದ್ದಾವೆ. ಸೊ ಯಾರ್ಯಾರೆಲ್ಲ ನಾವು ಅಪ್ಲೈ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಸೊ ಜನರಲ್ ಮೆರಿಟು, ಇತರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, 2A, 2B, 3A, 3B, ಮಾಜಿ ಸೈನಿಕ, ಗ್ರಾಮೀಣ ಅಭ್ಯರ್ಥಿ, ಕನ್ನಡ ಮಾಧ್ಯಮ ಅಭ್ಯರ್ಥಿ, ವಿಕಲಚೇತನ, ಕಲ್ಯಾಣ ಕರ್ನಾಟಕ, ಉಳಿದ ಮೂಲ ವೃಂದ, ತೃತೀಯ ಲಿಂಗ, ಮಹಿಳಾ ಅಭ್ಯರ್ಥಿ. ಸೊ ಇವರೆಲ್ಲ ಕೂಡ ನೀವು ಅಪ್ಲೈ ಮಾಡ್ಬೋದು ಅಂತ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಯಾರ್ಯಾರಿಗೆಲ್ಲ ಇದು ಅನುಕೂಲ ಆಗುತ್ತೆ. ಸೊ 18 ಪೋಸ್ಟ್ ಇದ್ದಾವೆ. ಸೊ ನಿಮ್ಮ ಸಬ್ಜೆಕ್ಟ್ಸು ಅದರಲ್ಲಿ ಇತ್ತು ಅಂತಂದರೆ, ಸೊ ನೀವು ಕೂಡ ಈ ಒಂದು ಪರೀಕ್ಷೆಗೆ ಅರ್ಜಿಯನ್ನು ಆಹ್ವಾನಿಸಿ, ಇವತ್ತೇ ಆಹ್ವಾನಿಸಿ. ಸೊ 5ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಸೊ 5ನೇ ತಾರೀಕಿಂದ ನೀವು ಅಪ್ಲೈ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಬಂದಿರೋ ಅಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಸೊ ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ, ಸೊ ಅವ್ರಿಗೂ ಕೂಡ ತಿಳಿಸಿ. ಸೊ ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.